ಮೊದಲನೇದಾಗಿ ಬಂದಿರತಕ್ಕಂಥ ಎಲ್ಲರಿಗೂ ನಮಸ್ಕಾರ ಫಸ್ಟ್ ಟೀಸರ್ ನೋಡಿದ್ವಿ ನಾವು ಬಂಡೆ ಸಾಹೇಬ ಟೀಸರು ನನಗದು ಟೀಸರ್ಗೆ ಒಂದು ಟೀಸರ್ ಥರ ಇತ್ತು ಅದು ನೆಕ್ಸ್ಟ್ ಒಂದು ಟೀಸರ್ ಬರುತ್ತೆ ಅದಕ್ಕೊಂದು ಟೀಸರ್ ಇದು ಅನ್ನೋ ಥರ ಅನ್ನಿಸ್ತು ಬಟ್ ಆದರೂ ಕೂಡ ಈಗ ಶರಣವರಾಗ್ಲಿ ನಾವಾಗಲಿ ಅಷ್ಟು ಚಿಕ್ಕ ಕ್ಲಿಮ್ಸ್ ಇದ್ರೂ ಅದ್ರ ಬಗ್ಗೆ ಮಾತಾಡ್ಬೋದು ಯಾಕೆ ಅಂತಂದರೆ ಅದಲ್ಲಿರುವಂಥ ಒಂದು ವಿಷಯ ಅವ್ರು ಆಯ್ಕೆ ಮಾಡ್ಕೊಂಡಂತ ವ್ಯಕ್ತಿ ಸೊ ಹಾಗಾಗಿ ಅವ್ರ ಟೀಸರು ಬೇಡ ಬರೇ ಒಂದೇ ಒಂದು ಫೋಟೋ ಹಾಕಿದ್ರು ಕೂಡ ನಾವೆಲ್ಲ ನಿಂತ್ಕೊಂಡು ಅವ್ರ ಬಗ್ಗೆ ಎಷ್ಟೊಂದು ಬೇಕಾದ್ರೆ ಮಾತಾಡ್ಬೋದು ಅಂತ ಅನ್ಸುತ್ತೆ ಆ ತರದ್ದು ಒಂದು ಪವರ್ಫುಲ್ ಆದ ವ್ಯಕ್ತಿ ನಮ್ಮ ಕರ್ನಾಟಕದ ಒಂದು ಹೆಮ್ಮೆ ಅಂತ ಹೇಳ್ಬೋದು ಬಂಡೆ ಸಾಹೇಬ ಅವ್ರದ್ದು ಅವ್ರ ಬಗ್ಗೆ ಒಂದು ಸಿನಿಮಾ ಮಾಡ್ತಿದ್ದಾರೆ ಅಂತ ಗೊತ್ತಾದ ತಕ್ಷಣ ತುಂಬಾ ಹಿಂದೆನೆ ಗೊತ್ತಿತ್ತು ಆಲ್ಮೋಸ್ಟ್ ಒಂದು ವರ್ಷದಿಂದ ಗೊತ್ತು ನನಗೆ ಅಣ್ಣನ ಜೊತೆ ಅವ್ರ ಊರಿಗೆ ಹೋದಾಗ ನಿರ್ಮಾಪಕರು ನಾಲ್ಕು ನಟರ ಭೇಟಿ ಮಾಡಿದ್ದೆ ನಾನು ಸೊ ಅವಾಗೆ ಗೊತ್ತಿತ್ತು ಹೌದಲ್ಲ ಈ ಥರದೊಂದು ಅದ್ಭುತವಾದ ವ್ಯಕ್ತಿ ಬಗ್ಗೆ ಒಂದು ಸಿನಿಮಾ ಆಗ್ತಿದೆಯಲ್ಲ ಅಂತ ನನಗೂ ಒಂದು ಖುಷಿ ಒಬ್ಬ ನನಗೆ ಅದ್ರ ಬಗ್ಗೆ ಒಂದು ಖುಷಿ ಇತ್ತು ಅದಾದಮೇಲೆ ಅವ್ರ ಬಗ್ಗೆ ನಾವು ತಿಳ್ಕೊಂಡಿದ್ದೆಲ್ಲೂ ಯಾವಾಗ ಅಂತಂದರೆ ಹಾನೆಸ್ಟ್ಲಿ ನಮಗೆ ಅವ್ ಅವರ ಅವ್ರ ಸಾವಿನ ನಂತರ ನಮ್ಗೆ ಜಾಸ್ತಿ ಗೊತ್ತಾಗ್ತಾ ಹೋಯಿತು ಅವ್ರ ಬಗ್ಗೆ ಎಲ್ಲ ಜನಕ್ಕೆಲ್ಲೂ ಅವ್ರ ಸಾವೇ ಅದೊಂದು ಮಿಸ್ಟ್ರಿ ಆಗಿರ್ತು ಅಥವಾ ಅದ್ರ ಬಗ್ಗೆ ಸಿಕ್ತಂಥ ಒಂದು ಒಂದು ವಿಷಯಗಳು ಕಾಂಟ್ರವರ್ಸಿಗಳು ಅದರಿಂದ ತುಂಬ ಅವಾಗ ನಮಗೆ ಫೋರ್ ಆ ವಿಷಯ ಕಾಣಿಸ್ತಾ ಇತ್ತು ಆದರೆ ನಾನು ಅವ್ರ ಜೊತೆ ಕುತ್ಕೊಂಡು ಮಾತಾಡಿದಾಗ ಅವ್ರ ಬಗ್ಗೆ ತಿಳ್ಕೊಂಡಾಗ ಇವು ಇಷ್ಟೊಂದು ಅಚೀವ್ಮೆಂಟ್ಸ್ ಇದೆಯಲ್ಲ ಅವಾಗ ಹೇಳಿದೆ ಸರ್ ಈ ಸಿನಿಮಾ ಜನಕ್ಕೆ ಏನು ಅವರು ಸಾವಿಂದ ಅವ್ರು ಗೊತ್ತಾಗಿದ್ದಾರೆ ಅದಲ್ಲ ಸರ್ ಅವ್ರ ಬದುಕಿಂದ ಗೊತ್ತಾಗಬೇಕು ಸರ್ ಅದಕ್ಕೊಂದು ಸಿನಿಮಾ ಮಾಡಿದಿರ ಬ್ಯೂಟಿಫುಲ್ ಆಗಿದೆ ಸರ್ ಅಂತ ನಾನು ಅದು ಸೊ ಹಾಗಾಗಿ ಕನ್ನಡ ಚಿತ್ರರಂಗದಲ್ಲಿ ಒಂದಷ್ಟು ಜನ ಲೆಜೆಂಡರಿ ಪೊಲೀಸ್ ಆಫೀಸರ್ಗಳ ಆದಂಥ ಸಿನ್ಮಾಗಳಿದೆ ಸಾಂಗ್ಲಿಯಾನ ಆಗಿರ್ಬೋದು ಎಸ್ ಪಿ ಸಾಂಗ್ಲಿಯನ್ ಆಗಿರ್ಬೋದು ಅಥವಾ ಕೆಂಪಯ್ಯ ಐ ಪಿ ಎಸ್ ಅಂತ ಸಿನಿಮಾ ಆಗಿರ್ಬೋದು ಅದೆಲ್ಲ ನೋಡಿದಾಗ ನಮಗೆ ಪ್ರೌಡ್ ಅನಿಸುತ್ತೆ ಸೊ ಆ ಸಾಲಿನಲ್ಲೇ ಈ ಸಿನಿಮಾ ಕೂಡ ಸೇರಲಿ ಅಂತ ಅನ್ನೋದು ನನ್ನ ಒಂದು ಆಶಯ ಆ್ಯಂಡ್ ಅಷ್ಟು ಅದ್ಭುತವಾದಂಥ ಒಂದು ಕಂಟೆಂಟ್ ಖಂಡಿತವಾಗ್ಲೂ ಇದೆ ಯಾಕೆಂದ್ರೆ ನಾನು ಕೇಳಿದ್ದೀನಿ ಅದು ಅವ್ರದ್ದು ಇನ್ಸಿಡೆಂಟ್ಸ್ಗಳಾಗಿರ್ಬೋದು ಅವ್ರು ಅವರ ಹೇಗೆ ಅವ್ರು ನಡ್ಕೊತಾ ನಡ್ಕೊತಾಯಿದ್ರು ಹೇಗೆ ಅವ್ರು ಟ್ಯಾಕಲ್ ಮಾಡ್ತಿದ್ರು ಕ್ರೈಮ್ ಎಲ್ಲ ಅಲ್ಲಿ ಅಂತ ಅಂದ್ಬಿಟ್ಟು ಅಂತ ಆ್ಯಂಡ್ ಹಾಗಾಗಿ ಒಂದು ಅದ್ಭುತವಾದಂಥ ಕಂಟೆಂಟು ನನಗೊಂದಷ್ಟು ಫುಟೇಜಸ್ ಎಲ್ಲ ತೋರಿಸಿದ್ರು ಅವಾಗ ಸೊ ಹಾಗಾಗಿ ಚೆನ್ನಾಗಾಗ್ಲಿ ಆ ಸಿನಿಮಾ ಅನ್ನೋದು ನನಗಿದೆ ಹಾಗೆ ಆ ಸಿನಿಮಾದ ಹಾಡು ಇವಾಗ ನೋಡಿದಾಗ ಟೀಸರು ಸೈಲೆನ್ಸ್ ಮಾಡ್ತಾರೆ ನನಗೆ ಯಾಕೆ ಅಂತಂದರೆ ಏನು ಜಾಸ್ತಿ ಹೇಳಿಲ್ಲ ಅಂತ ಅಂದ್ಬಿಟ್ಟು ಸಾಂಗು ಅಲ್ಲಿ ಬಂದಂಥ ವಿಜುವಲ್ಸಿಂದ ನಮ್ಮನ್ನು ಸೈಲೆನ್ಸ್ ಮಾಡ್ತು ಮುಳುಗಿ ಹೋದ ದೊರೆ ಏನೋದ್ಕಿಂತ ನಮಗೆ ನಗುವಿನ ಒಡೆಯ ನಮ್ಮ ಅಪ್ಪು ಸರ್ನ ವಿಜುವಲ್ ತೋರಿಸಿದ್ದಾರೆ ಖಂಡಿತವಾಗ್ಲೂ ಸಿನಿಮಾದಲ್ಲಿ ಅದು ಬೇರೆ ಥರ ಸಾಂಗ್ ಇದೆ ಬಟ್ ಇಲ್ಲಿ ಅದಕ್ಕೊಂದು ವೆರಿ ಆಪ್ ಲಿರಿಕಲ್ ವಿಡಿಯೋ ಮಾಡಿದ್ದಾರೆ ತುಂಬ ಎಮೋಷ್ನಲಿ ಟಚ್ ಆಗುವಂತ ಒಂದು ಲಿರಿಕಲ್ ಆ್ಯಂಡ್ ಎವ್ರಿ ಲೈನ್ ಅಲ್ಲೂ ಕೂಡ ಅಪ್ಪು ಸರ್ ಕನೆಕ್ಟ್ ಆಗುವಂಥ ಒಂದು ಬ್ಯೂಟಿಫುಲ್ ಲೈನ್ಸ್ ಇದೆ ಸೊ ಅದಕ್ಕೆ ಕಂಗ್ರ್ಯಾಚುಲೇಷನ್ಸ್ ಸರ್ ಒಂದು ಆ ಥರ ಒಂದು ಥಾಟ್ ಪ್ರೊಸೆಸ್ ನಿಮ್ಗೆ ಬಂದಿದ್ದಕ್ಕೆ ಕಂಗ್ರ್ಯಾಚುಲೇಷನ್ಸ್ ಆ್ಯಂಡ್ ಮತ್ತೊಮ್ಮೆ ಪೊಲೀಸ್ ಡಿಪಾರ್ಟ್ಮೆಂಟ್ ಅನ್ನೋದು ಸಿನಿಮಾದಲ್ಲಿ ಕೆಲವೊಂದು ಟೈಮ್ ನೆಗೆಟಿವ್ ಆಗಿ ಕೂಡ ತೋರಿಸಿದ್ದಾರೆ ಆದರೆ ಅಷ್ಟೇ ಪವರ್ಫುಲ್ಲಾಗಿ ಕೂಡ ಚಿತ್ರರಂಗದಲ್ಲಿ ಪೊಲೀಸರನ್ನು ತೋರಿಸಿದ್ದೀವಿ ಎಷ್ಟೋ ಜನ ಹೀರೋಗಳು ಪೊಲೀಸರನ್ನು ಅಷ್ಟು ಬ್ಯೂಟಿಫುಲ್ಲಾಗಿ ತೋರಿಸಿದ್ದಕ್ಕೆ ನಮಗೆ ಎಷ್ಟೊಂದು ಜನಗಳಿಗೆ ಅದ್ರ ಬಗ್ಗೆ ಆ ಡಿಪಾರ್ಟ್ಮೆಂಟ್ ಬಗ್ಗೆ ಒಂದು ಗೌರವ ಪ್ರೀತಿ ಎಲ್ಲನೂ ಜಾಸ್ತಿ ಆಗೋದಕ್ಕೆ ಸಿನಿಮಾ ಕೂಡ ಒಂದು ಕಾಂಟ್ರಿಬ್ಯೂಷನ್ ಅಂತ ನಾನು ನಂಬ್ತೀನಿ ಯಾವಾಗಲೂ ಅದು ನೆಗೆಟಿವ್ ಸೈಡ್ ಅಷ್ಟೇ ಅಲ್ಲದೇ ಪಾಸಿಟಿವ್ ಸೈಡ್ ಕೂಡ ಸೊ ಆ ಸಾಲಿನಲ್ಲಿ ಬರ್ತಾರಂಥ ಬಂಡೆ ಸಾಹೇಬ ಸಿನಿಮಾಗ ಒಳ್ಳೇದಾಗಲಿ ನಿರ್ಮಾಪಕರಿಗೆ ಹೀರೋ ಸರ್ಗೆ ಡೈರೆಕ್ಟ್ರಿಗೆ ಎಲ್ಲರಿಗೂ ಹೇಗೆ ನಮಗೆ ಸಾಂಗ್ಲಿಯನ ಸರ್ ಅವಾಗ ನಾವು ಚಿಕ್ಕ ವಯಸ್ಸಲ್ಲಿ ನೋಡಿದ್ರೆ ನಮ್ಗೆ ಗೊತ್ತಿರಲಿಲ್ಲ ರಿಯಲ್ ಸಾಂಗ್ಲಿಯನ ಸರ್ ಹೇಗಿದ್ದಾರೆ ಅಂತ ಶಂಕರ್ನಾಗ್ ಸರ್ ಸಾಂಗ್ಲಿಯನ ಅಂತ ಫೀಲ್ ಮಾಡ್ತಿದ್ವಿ ನಾವು ಹಾಗೆ ಬಂಡೆ ಸಾಹೇಬ್ ನಾವು ಯಾವಾಗಲೂ ಡೈರೆಕ್ಟಾಗಿ ನೋಡಿದಿರೋದ್ರಿಂದ ನಿಮ್ಮ ಮುಖಾಂತರ ಅವರು ಒಂದ್ರ ಆಗಲಿ ನಿಮಗೂ ಸೊ ಇಡೀ ಟೀಮ್ಗೆ ಬೆಸ್ಟ್ ಆಫ್ ಲಕ್ ಒಳ್ಳೇದಾಗ್ಲಿ ಸರ್